ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಅಪ್ಪು ಲೋಹಿತ್. ನಾವಿವತ್ತು ಹೋಗ್ತಾ ಇದೀವಿ ಕೋಳಿ ಸಂತೆಗೆ, ಚಿಕ್ಕ ತಿರುಪತಿ ಇಲ್ಲಿ ನಡೀತಿರ್ತಕ್ಕಂತ ಶನಿವಾರ ಸಂತೆ. ನಾನು ನಮ್ಮ ಬ್ರದರ್ ಗಿರೀಶ್ ಅವ್ರು ಹೋಗ್ತಾ ಇದ್ದೀವಿ. ನಾಟಿ ಕೋಳಿ ಮಾರ್ಕೆಟ್ ಹೇಗಿದೆ ಅಂತ ತೋರಿಸ್ತೀನಿ. ಆಕ್ಚುಲಿ ಇದಲ್ಲ, ನೆಕ್ಸ್ಟ್ ಇನ್ನೊಂದು ಮಾರ್ಕೆಟ್ ಮಾಡ್ತೀನಿ. ಇಡೀ ಸೌತ್ ಇಂಡಿಯಾದಲ್ಲೇ ಫೇಮಸ್ ನಾಟಿ ಕೋಳಿ ಮಾರ್ಕೆಟ್ ತಮಿಳ್ನಾಡಲ್ಲಿ. ಅಲ್ಲಿ ಆಕ್ಚುಲಿ ನಿನ್ನೆ ಮಳೆ ಬಂದು, ಅದು ಫ್ರೈಡೆ ಮಾರ್ಕೆಟ್, ಮಳೆ ಬಂದು ಅಲ್ಲಿ ಮಾರ್ಕೆಟ್ ಈ ವಾರ ಪೋಸ್ಟ್ಪೋನ್ ಆಗಿದೆ. ಹಾಗಾಗಿ ಮುಂದಿನ ವಾರ ಹೋಗ್ಬಿಟ್ಟು ಖಂಡಿತ ನಾಟಿ ಕೋಳಿ ಮಾರ್ಕೆಟ್ ನಿಮ್ಗೆ ಮಾಡಿ ತೋರಿಸ್ತೀನಿ. ಕೋಳಿ ಅಷ್ಟೇ ಅಲ್ಲ, ಕೋಳಿ ಮಾರ್ಕೆಟ್ ಆದ್ಮೇಲೆ ಅದ್ರ ಜೊತೆಗೆ ಕುರಿಗಳು, ಮೇಕೆಗಳು, ಕೆಲವೊಂದ್ಸಲ ಬಾತ್ಕೋಳಿಗಳು ಇರ್ತವೆ. ಬನ್ನಿ ಹೋಗೋಣ. ಬೆಳಕಿದೆ ಬೆಳಗ್ಗೆ ನಾವು ಈ ತರ ಹೋಗ್ತಿರೋದಕ್ಕೆ. ಆಹಾ, ನಮ್ ಬ್ರದರ್ ಬೇರೆ ಈ ರೇಂಜ್ ಸ್ಪೀಡ್ ಗಾಡಿ ಹೊಡಿತವ್ರೆ. ಫೋನ್ ಹಾರ್ಕೊಂಡು ಹೊಂಟೈತ್ ಗುರು. Slow slow slow.
ನೋಡು, ನೀರ್ ನೋಡಿ ಎಷ್ಟು ಚರಂಡಿಗೆ ಹೋಗೋ ವ್ಯವಸ್ಥೆನ ಹಳ್ಳಕ್ಕೆ ಬಿಟ್ಟು.
ಸ್ನೇಹಿತರೆ, ನೋಡ್ತಾ ಇರ್ಬೋದು ಸ್ವಿಮ್ಮಿಂಗ್ ಪೂಲ್ ನೋಡ್ರಿ. ಮಳೆ ಬಂದ್ರೆ ಸ್ವಿಮ್ಮಿಂಗ್ ಪೂಲ್ ಐತೆ ಇಲ್ಲಿ. ಸರ್ಕಾರದವ್ರು ಏನಕ್ಕೆ ಏನು ಕ್ರಮ ತಗೊಳಲ್ಲ ಅದಕ್ಕೆ. ಸೊ ಎಲೆಕ್ಷನ್ ಟೈಮ್ ಮಾತ್ರ ಬರ್ತಾರೆ, ಹೊಟ್ ಕೊಡಿ ಹೊಟ್ ಕೊಡಿ ಅಂತ. ನಾವು ಮೆಟ್ಕೊಡೋಣ ಹೋಗೋಣ. ಹೇಗಿದೆ ಕೋಳಿ ಮಾರ್ಕೆಟ್? ಹೇಗಿರುತ್ತೆ? ಕೋಳಿ ತರನೇ ಇರುತ್ತೆ. ಆಹಾ, ಹೊಡಿತಿರೋ ಗಾಡಿ ಸ್ಪೀಡಿಗೆ ಕಣ್ಣಾಗೆಲ್ಲ ನೀರ್ ಬರ್ತೈತೆ. ರೈಡ್ ರೈಡ್ ಪಲ್ಸರ್ 220 ರೈಡರ್. ನಾವು ನಿಯರ್ ಚಿಕ್ಕ ತಿರುಪತಿ ಇದೀವಿ. ಬನ್ನಿ, ನೆಕ್ಸ್ಟ್ ಸಿ the market, ನಾಟಿ ಕೋಳಿ ಮಾರ್ಕೆಟ್, ಚಿಕ್ಕ ತಿರುಪತಿ ಸಂತೆ.
ಹೆಂಗೆ ಮಾಡ್ಕೊಂಡು ಹೋಗ್ತಾನೆ ಗಾಡಿ ಇಲ್ಲೇ ಹಾಕ್ಬಿಟ್ಟು.
ಅಲ್ಲ ಇದು, ಏ, ಇದು ಮಧ್ಯೆ ಟರ್ಕಿ ತಾನೆ? ಅಣ್ಣ, ಎಷ್ಟಣ್ಣ ಟರ್ಕಿ ಅದು? 750. ಟರ್ಕಿ ಮರಿ 750. ಬ್ರೋ, ಇದ್ಯಾವ್ದು? ಇದು ಗಿರಾಜ. ಓ, ಏನ್ ಗಿರಾಜ್ಗಳು ಹಿಂಗದಾವ? ಹೋದ್ ಸಲ ಬಂದಾಗ ಬಾತ್ಕೋಳಿಗಳಿತ್ತು, ಈ ಸಲ ಇಲ್ಲ. ಯಾವ್ದು ಅದು? White patches.
ಮನೆಗಿಲ್ಲ.
ಹಾ.
ಮರಿ ಕೊಟ್ಟಿದ್ದೆ.
ಹಾ.
ಏನು ನೋಡು, ಅದಕ್ಕೆ ಹೇಳೋದು ಬೇಗ, ಅದಕ್ಕೆ ಹೇಳೋದ್ಲೇ ಬೇಗ ಬರ್ಬೇಕು.
ಯಾಕೆ?
ಜನ ಇವಾಗ ಸೇರ್ತಾವ್ರೆ.
ಅದಕ್ಕೆ ಬೇಗ ಬರ್ಬೇಕು.
ಹೌದು.
ಸಾಕು ಸುಮ್ನಿರು. ಏ, ಇಲ್ಲೆಲ್ಲ ಒಂದ್ಸಲ ನಮ್ ಕೋಳಿ ತಗೊಂಡೋಗಿದ್ದ. ಆ ಹೊಣ್ಣ ಇನ್ನೂ ಬಂದಿಲ್ಲ ಬಾ. ಪಕ್ಕ ನಾಟಿ ಕೋಳಿ ಮಾರ್ಕೆಟ್, ಬಟ್ ಅಷ್ಟು ಕೋಳಿಗಳು. ಮತ್ತೆ ಹೇಳ್ದೆ ನಾನು ಕೋಳಿ ತರೋಣ ಅಂತ.
ಯಾವ್ದು ಜಾತಿ? ಪಲ್ಟಿನ ಇದು? ಓ, ಅದಕ್ಕೆ ರೆಕ್ಕೆ ಕಟ್ಬಿಟ್ಟಿರ.
ಬಿಟ್ರಣ್ಣ, ಪಲ್ಟಿ ಹೊಡ್ದಿಲ್ಲ, ಏನೋ ಪಲ್ಟಿ ಅದು.
ಓ.
ಅದಕ್ಕೆ ಗಂಟ್ಲು ಕೂಡ ಹೋಗ್ಬಿಡೈತೆ.
ಪಲ್ಟಿ ಅಂತೆ, ಪಲ್ಟಿನೇ ಹೊಡಿತಿಲ್ಲ ಅಂತ, ಅದಕ್ಕೆ ವಾಪಸ್ ಕೊಡಕ್ ಬಂದವ್ರೆ. ಇಲ್ಲಿ ಪಾರಿವಾಳ ಬೇರೆ ಮಾಡ್ತಾರಂತೆ.
ಪಲ್ಟಿ ಹೊಡಿತಲ್ಲ ಅಂದ್ರೆ ಯಾಕೆ ಹೊಡಿತಲ್ಲ?
ಅದು ನೀನೇ ಬ್ರೀಡರ್ಗೆ ಗೊತ್ತು.
ಪಲ್ಟಿ ಅಲ್ಲ, ಅದಕ್ಕೆ ಹೊಡೆಯಲ್ಲ.
ಹೋಗ್ ಮರದಾಗ ಕುತ್ಕೊಬಿಟ್ಟಿದ್ ನೆನ್ನೆ 6 ಗಂಟೆ ಹಂಗೆ.
ಇದು ಹಂಗೆ ಒಂದು ಫೋಟೋ.
ಹಂಗೆ ಇರು.
ಅವನು ನನ್ನ ಫ್ರೆಂಡು ಬರ್ತಾರೆ, ಇನ್ನೊಂದು ಹಾಕ್ಬಿಟ್ಟು ಎತ್ಕೊಂಡು ಲಕ್ವೆಗಳು. ನಾನು ಹೇಳಲ್ಲ.
ಪಾರಿವಾಳ ಸಿಗ್ತದಪ್ಪ ಇಲ್ಲಿ?
ನಾವು ಸಿಗ್ತಾನ.
ಬೇರೆ ಏನ್ ಮಾಡ್ತಾರೆ ಇಲ್ಲಿ?
ಕೋಳಿ, ಬಾತ್ಕೋಳಿ, ಕುರಿ.
ಕುರಿ, ಹಸು? ಹಸು ಮಾರಲ್ಲ. ಚಿಕ್ಕ ತಿರುಪತಿ ಸಂತೆ ಶನಿವಾರ ಅಷ್ಟೇನಾಗ? ಪ್ರತಿ ಶನಿವಾರ. ಕೋಳಿಗಳು ಕಮ್ಮಿ ಅದಾವ, ಇನ್ಮೇಲೆ ಬರ್ತಾರಾ?
ಇನ್ನ ಬರ್ತಾರೆ.
ಪಾರಿವಾಳ ಎಲ್ಲಿ, ಇಲ್ಲೇನಾ?
ಇಬ್ರು ಎತ್ಕೊ ಬರ್ತಾರೆ.
ಹಾ, ಓ, ಬಾತ್ಕೋಳಿನೂ ಬಂದಿಲ್ಲ ಇನ್ನ.
ಇನ್ನು ಆ ಕಡೆ ಬಾತ್ಕೋಳಿ.
ಓ.
ಕಣ್ಣೋಡು, ಅದು ಹೆಣ್ಣಿದ್ದು ಕಣ್ಣೋಡು ಹೆಂಗೈತೆ.
ಯಾವ ಅಂತ ಬ್ರೋ?
ಅದು ಸಾವಿರ.
3, 4. கீரி.
ಹ್ಞೂ.
ரெண்டு கீரி, ஒரு ஒயிட்டு.
4000, 1000 ರೂಪಾಯಿಗೊಂದು ಕೋಳಿ, 2000 ರೂಪಾಯಿ ಜೋಡಿ.
ஒரே பேட்ச் தானே?
ஒரே பேட்ச், ஆறும் ஒரே பேட்ச். நான் அந்த அப்பா கேளுங்க, வாரம் வாரம் வருவாரு.
எங்க அப்பா அம்மா இருக்க உங்ககிட்ட போட்டோ.
அப்பா அம்மா போட்டோவா? அது
ಪೇರನ್ನ, ಕೋಳಿ ಪೇರನ್ನ
சரி சொல்லுங்க, நான் எடுத்துக்கிறேன். எனக்கு என்ன, எனக்கு வாங்க நல்லா வரணும்.
பிரீட் நல்லா வரும், நல்லா ஆகுறது. அப்போ இவ்வளோ ஹைட் இருக்குது, 18 இன்ச்சில் இருக்கு சரி.
ಹಂಗ ಅಪ್ಪ ಅವರ ಫೋಟೋ ಇರ್ಕಾ?
ஏமாண்ணா சூடு ஏமா ஏமா சேசு.
வியாபாரம் தான் பண்றோம், வாங்கிட்டு வரேன், வியாபாரம் பண்றேன், சரிங்களா?
ಹೇಳಣ್ಣ.
நான் பொருள் வாங்கினு.
ಇದಟ್ರ ಒಂದು ನಿಮಿಷ.
இது சாவலா இது?
அஞ்சு அஞ்சு.
ಪ್ರಿಯ.
ಏ ಎಲ್ಲ ಟ್ಯಾಗಿ ಆಳುಮುಳು ಮಿಕ್ಸ್ ಇರ್ತವ.
சண்டை பிரீட்.
ಫೈಟಿಂಗ್ ಬ್ರೀಡಾ?
Fighting breed.
எவ்வளோ?
5,500 சொன்ன, 6.
5,000 ಕೊಡ್ತವ್ರೆ. ಸಿಂಗಲ್ ಆದ್ರೆ 1000 ರೂಪಾಯಿ.
ಏನು?
எந்த ஊர் நீங்க வந்திருக்கீங்க? ರಾಯಕೋಟ.
ತಾನೇ ನೋಡೋಣ, ಏನೋ ಹೆಚ್ಚು ಕಮ್ಮಿ ಮಾಡಿ.
ఎల్కేజీ
ಹ್ಞೂ, ಸರಿ ಇರು, ವರೋಣ, ಊರಿಗೆ ವರೋಣ.
ఎంత చెప్తాండారు వాడు? అయ్యో, ఎంత ఎవడా?
ತಾಳಿ ಪೀಸ್ ನಿಲ್ಪುರ.
దారుణం కదా.